ನಮಸ್ಕಾರ. ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟೋ ಸತಿ ನನ್ನ ಗಂಡ ಸರಿಗಿಲ್ಲ, ನನ್ನ ಹೆಂಡತಿ ಸರಿಗಿಲ್ಲ, ನನ್ನ ಫ್ರೆಂಡ್ಸ್ ಸರಿಗಿಲ್ಲ, ನಮ್ಮಮ್ಮ ಸರಿಗಿಲ್ಲ, ನಮ್ಮಪ್ಪ ಸರಿಗಿಲ್ಲ, ನಾನು ಯಾರನ್ನೂ ಬದಲಾಯಿಸ್ಬೇಕು, ನನಗೆ ಹೇಗೆ ಇವರಿಗೆ ಅರ್ಥ ಮಾಡಿಸೋದು, ಜೀವನ ಅಂದರೆ ಹೀಗೆ, ಅಥವಾ ನಾವು ಯಾರನ್ನೋ ಯಾರೋ ಕ್ಯಾರೆಕ್ಟರ್ನೋ ಬದಲಾಯಿಸೋಕೆ ಹೋಗ್ತಾ ಇರ್ತೀವಿ, ಯಾರ್ದೋ ಪರ್ಸನಾಲಿಟಿಯನ್ನು ಬದಲಾಯಿಸೋಕೆ ಹೋಗ್ತೀವಿ. ಆದರೆ ನಮ್ಮ ಕೈಯಲ್ಲಿ ಆಗದೆ, ಅವ್ರ ಜೊತೆ ಇರೋಕ್ಕೂ ಆಗದೆ, ಬಿಡೋಕ್ಕೂ ಆಗದೆ, ಅಥವಾ ಎಷ್ಟೋ ಸತಿ ಅನ್ಕೋತೀವಿ ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು ನನ್ನ ಬಾಸು ತುಂಬಾ ಕಿರಿಕಿರಿ ಮಾಡ್ತಾ ಇರ್ತಾರೆ, ನನ್ನ ಪಾಡು ನಾನು ಇರ್ತೀನಿ, ನನ್ನ ಪಕ್ಕದ ಮನೆಯವ್ರು ಸುಮ್ಮನೆ ಇರಲ್ಲ, ಏನಾದರೂ ಒಂದು ಜಗಳ ತೆಕ್ಕೊಂಡು ಬರ್ತಾನೆ ಇರ್ತಾರೆ. ಹೀಗೆ ನಾವು ಸುಮ್ಮನೆ ಇದ್ರು ನಮ್ಮ ಮೇಲೆ ಕಿರಿಕಿರಿ ಮಾಡ್ತಾ ಇರ್ತಾರೆ, ಇರಿಟೇಷನ್ ಮಾಡ್ತಾ ಇರ್ತಾರೆ. ಹೇಗೆ ಅದನ್ನ ನಾವು ಅಂಥ ಸಿಚುಯೇಷನಲ್ಲಿ ಕಾಮ್ ಆಗಿರೋದು, ಕೋಪ ಮಾಡ್ಕೊಳ್ದೇ ಇರೋದು, ಹೇಗೆ ಅವರನ್ನು ತಪ್ಪಂತ ಗೊತ್ತಿದ್ರು ಅವ್ರ ಜೊತೆ ಹೇಗಿರೋದು, ಅವರನ್ನು ಹೇಗೆ ಬದಲಾಯಿಸದೇ ಇರೋದು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ನೋಡಿ, ನಮ್ ಎಲ್ಲರಿಗೂ ಬೇಸಿಕ್ ಬೇಸಿಕ್ ಹ್ಯೂಮನ್ ಇನ್ಸ್ಟಿಂಕ್ಟ್. ನಾವ್ ಏನ್ ಅನ್ಕೊಂಡ್ಬಿಡ್ತೀವಿ, ಒಬ್ಬರನ್ನ ಬದಲಾಯಿಸೋದು ಸುಲಭ, ನಮ್ಮನ್ನ ನಾವು ಬದಲಾಯಿಸ್ಕೊಳ್ಳೋಕ್ಕಿಂತ ಬೇರೆಯವರನ್ನ ಬದಲಾಯಿಸೋದು ಸುಲಭ ಅಂತ ಅನ್ಕೊಂಡ್ಬಿಡ್ತೀವಿ. ಆದ್ರೆ ಖಂಡಿತವಾಗ್ಲೂ ಸುಳ್ಳು. ನೋಡಿ, ಈಗ ಯಾಕಪ್ಪ ಇಷ್ಟೊಂದು ಡಿವೋರ್ಸ್ ರೇಟ್ಗಳು ಜಾಸ್ತಿ ಆಗ್ತಾ ಇದೆ, ಯಾಕೆ ಬ್ರೇಕಪ್ಗಳಾಗ್ತಾ ಇದೆ ಅಂತ ಹೇಳಿದ್ರೆ, ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಆತನದೇ ಆದ ಪರ್ಸ್ನಾಲಿಟಿ ಇರುತ್ತೆ ಅಲ್ವಾ? ನಾವು ಹೇಳ್ತೀವಲ್ಲ ಪರ್ಸ್ನಾಲಿಟಿ ಡಿಸಾರ್ಡರ್, ಬೈಪೋಲಾರ್, ಹೀಗೆಲ್ಲ ನಾವು ಯೋಚನೆ ಮಾಡ್ತಾ ಇರ್ತೀವಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನ ವ್ಯಕ್ತಿತ್ವ, ಪರ್ಸ್ನಾಲಿಟಿ ಅನ್ನೋದು ಏನಿರುತ್ತೆ ಅದು ತುಂಬಾನೇ ವಿಭಿನ್ನವಾಗಿರುತ್ತೆ. ನೋಡಿ, ಈಗ ನಾನ್ ನಾನಿರ್ತಕ್ಕಂಥ ನಾನು ನಗೋ ರೀತಿ ನೀವು ನಗಲ್ಲ, ನಾನಿರೋ ರೀತಿ ನೀವು ಇರೋಕ್ಕಾಗಲ್ಲ, ಅಥವಾ ನಾವು ತಿನ್ನೋತಕ್ಕಂಥ ಆಹಾರ ನೀವು ತಿನ್ನೋಕ್ಕಾಗಲ್ಲ, ಹೀಗೆ ನೀವು ತಿಂತಿರ್ತಕ್ಕಂಥ ಆಹಾರ ನಾನು ತಿನ್ನೋಕ್ಕಾಗಲ್ಲ. ಹಾಗೆ ಪ್ರತಿಯೊಬ್ಬ ಮನುಷ್ಯ ಕೂಡ ಬೇರೆ ಥರ. ನಾವೇನು ಅನ್ಕೊಂಡ್ಬಿಡ್ತೀವಿ, ನಂತರನೇ ನನ್ನ ಸಂಗಾತಿ ಯೋಚನೆ ಮಾಡ್ತಾ ಹೋಗ್ಬೇಕು, ನಂತರನೇ ಇರಬೇಕು. ಖಂಡಿತ ಸುಳ್ಳು. ಒಂದು ಸಿಮಿಲರ್ ಪರ್ಸನಾಲಿಟಿ ಜೊತೆ ಖಂಡಿತವಾಗ್ಲೂ ನಮ್ಗೆ ಇರೋಕ್ಕಾಗಲ್ಲ. ನೀವು ಯೋಚನೆ ಮಾಡಿ, ಆ ವ್ಯಕ್ತಿ ನಿಮ್ಮ ಥರನೇ ತಿಂತಾ ಇರ್ತಾರೆ, ನಿಮ್ಮ ಥರನೇ ಕೂತ್ಕೋತಾ ಇರ್ತಾರೆ, ನಿಮ್ಮ ಥರನೇ ಯೋಚನೆ ಮಾಡ್ತಾ ಇರ್ತಾರೆ, ನಿಮ್ಮ ಥರನೇ ಕೋಪ ಬಂದಾಗ ಸಿಟ್ಟು ಮಾಡ್ಕೊಳ್ಳೋದು ಮಾಡ್ತಾ ಇರ್ತಾರೆ. ಅಂಥ ವ್ಯಕ್ತಿ ಜೊತೆ ನಿಮ್ಗೆ ಇರೋಕ್ಕಾಗತ್ತಾ? ನಮಗೆಲ್ಲ ಮೊನಾಟನಸ್ ಅನ್ನೋದು ಬೋರ್ ಆಗ್ಬಿಡುತ್ತೆ. ಬೆಳಗ್ಗೆ ಆದರೆ ಅದೇ ಕೆಲಸ ಮಾಡಬೇಕು, ಅದೇ ಆಫೀಸು, ಅದೇ ಜೀವನ ಅಂತ ಹೇಳಿದ್ರೆ ನಮ್ಗೆ ಏನಾದ್ರು ಎಂಟರ್ಟೈನ್ಮೆಂಟ್ ಇರುತ್ತಾ? ಇಲ್ಲ ಅಲ್ವಾ? ಅದಕ್ಕೆ ನಾವು ಒಂದು ಸ್ಮಾಲ್ ಸ್ಮಾಲ್ ಬ್ರೇಕ್ ತಗೋತೀವಿ, ವೆಕೇಶನ್ಗೆ ಹೋಗ್ತೀವಿ, ಮೂವಿ ನೋಡ್ತೀವಿ, ಇದೆಲ್ಲವನ್ನು ನಾವು ಮಾಡ್ತಾ ಹೋಗ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ನಮಗೆಲ್ಲ ಆ ಎಕ್ಸೈಟ್ಮೆಂಟ್ ಬೇಕು, ಆ ಥ್ರಿಲ್ ಬೇಕು ಲೈಫಲ್ಲಿ ಅಲ್ವಾ? ಆದರೆ ಈಗ ಏನಪ್ಪ ಆಗ್ತಾ ಇದೆ ನಾವು ಅಂತ ಹೇಳಿದ್ರೆ, ನಾವು ಏನು ತಪ್ಪು ಮಾಡ್ತೀವಿ ಅಂತ ಹೇಳಿದ್ರೆ, ನೋಡಿ, ದಿನಾ ನಿಮಗೆ ಒಂದೇ ಆಹಾರ ಕೊಡ್ತಿದ್ರೆ ನೀವು ತಿನ್ನೋಕ್ಕಾಗತ್ತಾ ಆಹಾರನ? ಇಲ್ಲ ಅಲ್ವಾ? ನಾವು ಪಥ್ಯದಲ್ಲಿರುವಾಗ ಒಂದೇ ಥರ ಆಹಾರ ಕೊಡ್ತಾ ಇದ್ರೆ ಆ ಆಹಾರ ತಿಂದ ನನಗೆ ಇನ್ನೂ ಸಿಕ್ಕ ಅನ್ಸಲ್ ಹೆಲ್ತ್ ಅನ್ಸತ್ತೆ ಅಲ್ವಾ? ಆದರೆ ನಾವು ಯಾಕೆ ಬೇರೆ ವ್ಯಕ್ತಿಗಳಲ್ಲಿ ವಿಭಿನ್ನತೆಯನ್ನು ನಾವು ಅಕ್ಸೆಪ್ಟ್ ಮಾಡಲ್ಲ? ನೋಡಿ, ಎಲ್ಲರೂ ಬೇರೆ ಬೇರೆ ರೀತಿ ಅಲ್ವಾ? ನನಗೆ ಬೇರೆ ಥರ ಕೋಪ ಬಂದಾಗ ನಾನು ಬೇರೆ ಥರ ಮಾತಾಡ್ತೀನಿ, ನಿಮಗೆ ಕೋಪ ಬಂದಾಗ ನೀವು ಬೇರೆ ಥರ ಮಾತಾಡ್ತೀರಾ. ಎಲ್ಲರೂ ಅಷ್ಟೇ ನೋಡಿ, ಎಲ್ಲರೂ ಒಳ್ಳೆಯವರೇ ಅಲ್ವಾ? ಈ ಪ್ರಪಂಚದಲ್ಲಿ ಎಲ್ಲರೂ ಒಳ್ಳೆಯವರು. ಆದರೆ ಸರ್ಕಮ್ಸ್ಟೆನ್ಸಸ್ಸು ಆ ವ್ಯಕ್ತಿಯನ್ನ ಕೆಟ್ಟವನ್ ಮಾಡ್ತಾ ಹೋಗುತ್ತೆ. ನಾವೆಲ್ಲ ಹುಟ್ಟುವಾಗ ಅದೇ ಇನ್ನೋಸೆನ್ಸಲ್ಲೇ ಇರ್ತೀವಿ. ಯಾರು ಹುಟ್ಟುತ್ತಾ ಕೆಟ್ಟವರಲ್ಲ, ಸತ್ ಮೇಲೂ ಕೂಡ ನಾವು ಕೆಟ್ಟತನವನ್ನ ಮಾತಾಡಲ್ಲ, ಅವಾಗ ವ್ಯಕ್ತಿ ಎಷ್ಟು ಒಳ್ಳೆಯವನಾಗಿದ್ದಪ್ಪ ಅನ್ನೋದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಹೋಗ್ತೀವಿ. ಹಾಗಾಗಿ ನಾವು ಅಷ್ಟೇ ನಾವು ನೋಡಿ, ಅವ್ರು ಸತ್ ಮೇಲೆ ಅವರನ್ನ ಸೆಲೆಬ್ರೇಟ್ ಮಾಡೋದಲ್ಲ, ಅಥವಾ ಅವರನ್ನ ಕಳ್ಕೊಂಡ ಮೇಲೆ ಅವರನ್ನ ಸೆಲೆಬ್ರೇಟ್ ಮಾಡೋದಲ್ಲ. ಎಷ್ಟೋ ಸತಿ ಯಾರಲ್ಲೂ ನಾವು ಏನೋ ಒಂದು ಕಲಿಯೋಕ್ಕಿರುತ್ತೆ. ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ, ಪ್ರತಿಯೊಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರೋದು ಒಂದು ಕಾರ್ಮಿಕ್ ರಿಲೇಷನ್ಶಿಪ್. ನಿಮ್ಮ ಚೈಲ್ಡ್ಹುಡ್ ಟ್ರಿಗರ್ಸ್ ಆಗಿರ್ಬೋದು, ವೂಂಡ್ಸ್ ಆಗಿರ್ಬೋದು, ಅದನ್ನು ಹೀಲ್ ಮಾಡಲಿಕ್ಕೆ ಅಥವಾ ನಿಮಗೆ ಯಾವುದೋ ಒಂದು ಲೈಫಲ್ಲಿ ಪಾಠ ಕಲಿಸ್ಲಿಕ್ಕೆ ಆ ವ್ಯಕ್ತಿ ಬಂದಿರ್ತಾನೆ ಅಲ್ವಾ. ಹಾಗಾಗಿ ಆ ಪಾಠವನ್ನ ಕಲಿತಾ ಹೋಗ್ಬೇಕು. ಆ ವ್ಯಕ್ತಿಯಲ್ಲಿರ್ತಕ್ಕಂತಹ ವಿಭಿನ್ನತೆಯನ್ನ ನಾವು ಅಕ್ಸೆಪ್ಟ್ ಮಾಡ್ತಾ ಹೋಗ್ಬೇಕು. ಒಬ್ಬ ವ್ಯಕ್ತಿಯನ್ನ ನಾವು ಯಾವಾಗ ಸೆಲೆಬ್ರೇಟ್ ಮಾಡ್ತಾ ಹೋಗ್ತೀವಿ, ಆ ವಿಭಿನ್ನತೆಯನ್ನ ಕಳ್ಕೊತಾ ಹೋಗ್ತೀವಿ. ನೋಡಿ, ನಾನು ನೀವು ನೋಡಿ, ಆ ವ್ಯಕ್ತಿ ನಿಮಗೆ ಕೆಟ್ಟ ಕೆಟ್ಟ ಮಾತಲ್ಲಿ ಬೈತಾ ಇದ್ದಾನೆ ಅಥವಾ ಸಿಟ್ಟು ಮಾಡ್ಕೊಳ್ತಿದ್ದಾನೆ, ರೀಸನ್ ಇಲ್ಲದೆ ನನ್ನ ಬಾಸು ನನಗೆ ಬೈತಾ ಇದ್ದಾನೆ ಅಥವಾ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಆ ವ್ಯಕ್ತಿ ಮನಸ್ಸಲ್ಲಿ ಜಗಳ ಆಡ್ತಾ ಇದ್ದಾರೆ ಅಂತ, ಆ ವ್ಯಕ್ತಿಗೆ ತನ್ನ ಜೊತೆ ಒಂದು ಒಳ್ಳೆ ಸಂಬಂಧ ಇಲ್ಲ ಅಂತ. ಯಾವಾಗ ನಾವು ಖುಷಿಯಾಗಿರ್ತೀವಿ, ನಾವು ನೆಮ್ಮದಿಯಾಗಿರ್ತೀವಿ, ಆ ಖುಷಿ ನೆಮ್ಮದಿಯನ್ನ ಎಲ್ಲರಲ್ಲೂ ನೋಡ್ತಾ ಹೋಗ್ತೀವಿ, ಅದನ್ನ ಹಂಚ್ತಾ ಹೋಗ್ತೀವಿ ಅಲ್ವಾ. ಈಗ ಒಂದು ಗಾರ್ಬೇಜ್ ಬಾಕ್ಸ್ ಇರುತ್ತೆ, ಆ ಗಾರ್ಬೇಜ್ ಬಾಕ್ಸ್ ಓಪನ್ ಮಾಡದೆ ಏನ್ ಮಾಡುತ್ತೆ? ಕೆಟ್ಟ ಸ್ಮೆಲ್ಲೇ ಬರುತ್ತೆ. ಅದೇ ಒಂದು ಫ್ಲವರ್ ಬೊಕ್ಕೆನ ಓಪನ್ ಮಾಡಿದ್ರೆ ಫ್ಲವರ್ ಸ್ಮೆಲ್ಲೇ ಬರುತ್ತೆ. ಯಾಕಂತ ಹೇಳಿದ್ರೆ ಏನು ಮನಸ್ಸಲ್ಲಿ ಏನಿರುತ್ತೋ ಅದು ಬಾಯಲ್ಲಿ ಬರ್ತಾ ಹೋಗುತ್ತೆ ಅಲ್ವಾ. ಮನುಷ್ಯನ ದೇಹದಲ್ಲಿ ಎಲ್ಲ ಬರ್ತಕ್ಕಂತಹದ್ದು ಎಲ್ಲವೂ ಕೂಡ ಕೆಟ್ಟ ಸ್ಮೆಲ್ ಇರ್ತಕ್ಕಂಥದ್ದು ಅಲ್ವಾ. ನಮ್ಮ ಬೆವರಾಗಿರಬಹುದು ಅಥವಾ ಎಂಜಿಲಾಗಿರಬಹುದು ಅಥವಾ ಏನೊಂದು ಎಕ್ಸ್ಕ್ರೀಷನ್ ಆಗಿರ್ಬೋದು, ಎಲ್ಲವೂ ಕೂಡ ಕೆಟ್ಟ ವಾಸನೆಯಿಂದಲೇ ತುಂಬಿರುತ್ತೆ. ಆದರೆ ಒಂದನ್ನ ಮಾತ್ರ ನಾವು ಒಳ್ಳೆದನ್ನ ಇಟ್ಕೊಳ್ಳಿಕ್ಕೆ ಸಾಧ್ಯ, ಅದು ನಮ್ಮ ಮಾತು. ಹಾಗಾಗಿ ಎಂಥದೇ ಕೆಟ್ಟ ಪರಿಸ್ಥಿತಿ ಬರಲಿ, ಎಂಥವ್ರು ಯಾರೇ ನಮಗೆ ಎಷ್ಟೇ ಸಿಟ್ಟು ಮಾಡಲಿ, ಕೋಪ ಬರಿಸ್ಲಿ, ನಾವು ಒಳ್ಳೆ ಮಾತನ್ನ ಆಡ್ತಾ ಹೋದರೆ ಯೂನಿವರ್ಸ್ ನಮಗೆ ಅದನ್ನು ಕೊಡ್ತಾ ಹೋಗುತ್ತೆ. ನಾವು ಯಾವಾಗ ಸಿಟ್ಟು ಮಾಡಿಕೊಂಡು ಕೋಪ ಮಾಡಿಕೊಂಡು ಮಾತಾಡ್ತಾ ಹೋಗ್ತೀವೋ, ಕೆಲವು ಸತಿ ಸಿಚುಯೇಷನ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ, ಜೋರಾಗಿ ಕಿರ್ಚಬೇಕು ಅನ್ಸುತ್ತೆ, ಜಗಳ ಮಾಡಬೇಕು ಅನ್ಸುತ್ತೆ. ಆದರೆ ಅದನ್ನ ನೋಡ್ತಾ ಇರ್ತಕ್ಕಂಥ ನಿಮ್ಮ ಮಕ್ಕಳ ಮೇಲೆ, ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರುತ್ತಲ್ವಾ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಗಂಡ ಹೆಂಡತಿ ಜಗಳ ಆಡಿದ್ರೆ ದಯವಿಟ್ಟು ಇದನ್ನ ಮೂರನೇ ವ್ಯಕ್ತಿ ಹತ್ರ ಮಾತಾಡಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನೀವೇನೋ ಜಗಳ ಆಡ್ಬಿಡ್ತೀರಾ, ಮರ್ತು ಹೋಗ್ಬಿಡ್ತೀರಾ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಜೊತೆ ನೀವು ಸದಾ ಇರ್ತೀರಾ, ನಿಮ್ಮನ್ನ ನೀವು ಹೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗೆ ನಿಮ್ಮ ಸಂಗಾತಿನೂ ಕೂಡ ಹೇಟ್ ಮಾಡೋಕ್ಕಾಗಲ್ಲ. ಯಾವ ಸಂಬಂಧದಲ್ಲಿ ಜಗಳ ಇರಲ್ವೋ ಆ ಸಂಬಂಧ ಒಳ್ಳೇದೇ ಅಲ್ಲ ಅಲ್ವಾ. ಹಂಗಂತ ಹೋಗಿ ಜಗಳ ಆಡಬೇಡಿ. ಆದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿ ಸತಿ ಜಗಳ ಆಡಿದಾಗ ಗಂಡ ಹೆಂಡತಿ ಮಧ್ಯೆ ಅವರ ಟ್ರಿಗರ್ಸ್ ಹೇ ನಾವು ಅರ್ಥ ಆಗ್ತಾ ಹೋಗುತ್ತೆ, ಇನ್ನೂ ಸಂಬಂಧ ಗಟ್ಟಿ ಆಗ್ತಾ ಹೋಗುತ್ತೆ, ಬಾಂಧವ್ಯ ಜಾಸ್ತಿ ಬೆಳೀತಾ ಹೋಗುತ್ತೆ. ಆದರೆ ಅದನ್ನ ಹ್ಯಾಂಡಲ್ ಮಾಡೋದಿದೆಯಲ್ವ, ಎಮೋಷನ್ಸನ್ನು ಹ್ಯಾಂಡಲ್ ಮಾಡೋದಿದೆಯಲ್ಲ, ಅದು ತುಂಬಾನೇ ಇಂಪಾರ್ಟೆಂಟು. ನೀವು ಯಾವಾಗ ಪ್ರತಿ ಸತಿ ನೀವು ಜಗಳ ಆಡಿದಾಗ ಗಂಡ ಹೆಂಡತಿ ನಿಮ್ಮ ಫ್ರೆಂಡ್ಸ್ ಹತ್ರನೋ ನೆರೆಹೊರೆಯವ್ರ ಹತ್ರ ನಿಮ್ಮ ಮನೆಯವ್ರ ಹತ್ರ ಮಾತಾಡಿದಾಗ ಆ ವ್ಯಕ್ತಿಯನ್ನ ಆ ವ್ಯಕ್ತಿತ್ವನ ನೋಡದೆ ನೀವು ಹೇಳಿರ್ತಕ್ಕಂತಹ ಜಡ್ಜ್ಮೆಂಟ್ ಬೇಸಿಸ್ ಆಗಿ ಆ ವ್ಯಕ್ತಿಯನ್ನ ಬಗ್ಗೆ ಅವರು ಯೋಚನೆ ಮಾಡ್ತಾ ಹೋಗ್ತಾರೆ. ನೀವೇನೋ ಜಗಳವನ್ನ ಮರ್ತ್ಬಿಟ್ಟಿರ್ತೀರ, ಆದ್ರೆ ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಯವರು ಅದನ್ನ ನೆನಪಿಸ್ತಾ ಇರ್ತಾರೆ. ಅವತ್ತು ಹಂಗೆ ಹೇಳಿದ್ದ, ಅವತ್ತು ಹಂಗೆ ಹೇಳಿದ್ಲು, ಹಂಗೆ ಮಾಡಿದ್ದ, ಹಿಂಗೆ ಮಾಡಿದ್ಲು ಅಂತ ಪ್ರತಿ ಸತಿ ನಿಮಗೆ ನೆನಪಿಸ್ತಾ ಇರ್ತಾರೆ. ಹಾಗಾಗಿ ಏನೋ ಒಂದು ಜಗಳ ಬರ್ತಾ ಇರುತ್ತೆ. ಈಗ ನೀವು ಬಂದು ನನ್ನ ಹತ್ರ ನಿಮ್ಮ ಗಂಡನ ಬಗ್ಗೆ ಅಥವಾ ನಿಮ್ಮ ಹೆಂಡತಿ ಬಗ್ಗೆ ಹೇಳಿದ್ರೆ ನಾನು ಒಂದು ಸೈಡ್ ಸ್ಟೋರಿ ಮಾತ್ರ ನನಗೆ ಗೊತ್ತಿರುತ್ತೆ ಅಲ್ವಾ. ಹಾಗಾಗಿ ನೀವು ಅಷ್ಟೇ ನಿಮ್ಮ ಫ್ರೆಂಡ್ಸ್ ಹತ್ರ ಹೋಗಿ ಹೇಳಬೇಕಾದ್ರೆ ದಯವಿಟ್ಟು ನಿಮ್ಗೆ ಯಾವುದೇ ಥರ ಮನಸ್ತಾಪ ಬರಲಿ, ಜಗಳ ಬರಲಿ, ಅದನ್ನ ಬರೆಯೋದ್ರ ಮೂಲಕನೋ ಅಥವಾ ನಿಮ್ಮ ಸಂಗಾತಿಗೆ ಹೇಳೋ ಮೂಲಕ ಅದನ್ನ ರಿಸಾಲ್ವ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಿಮಗೆ ಪ್ರಾಬ್ಲಮ್ ಇರೋದು ನಿಮ್ಮ ಸಂಗಾತಿಯೊಟ್ಟಿಗೆ ಅಲ್ವಾ? ಯಾರೋ ಬಂದು ಇದನ್ನ ಮಾಡ್ಲಿಕ್ಕೆ ಇದು ಗ್ರೂಪ್ ಪ್ರಾಜೆಕ್ಟ್ ಅಲ್ಲ, ಮದುವೆ ಅಂತ ಕರೀತಾರೆ ಅಥವಾ ಒಂದು ರಿಲೇಶನ್ಶಿಪ್ ಅಂತ ಕರೀತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿ ನನ್ನ ಜೊತೆ ನನ್ನ ಥರನೇ ಇರಬೇಕು, ನನ್ನ ಥರನೇ ಯೋಚನೆ ಮಾಡಬೇಕು, ನಾನು ಹೇಳೋ ರೀತಿನೇ ಕೇಳಬೇಕು ಅಂತಲ್ಲ. ಎಷ್ಟೋ ಸತಿ ಸೋತು ಗೆಲ್ಲೋದ್ರಲ್ಲಿ ಅರ್ಥ ಇದೆ. ಎಷ್ಟೋ ಸಂಬಂಧನ ಹಾಳು ಮಾಡಿರೋದು ಒಂದೇ ಒಂದು ವಸ್ತು ಏನಪ್ಪಾ ಅಂತ ಹೇಳಿದ್ರೆ ಈಗೋ ಅನ್ನೋದು. ಯಾವ ಮನುಷ್ಯನಿಗೆ ಈಗೋ ಇರುತ್ತೆ ಅಲ್ಲಿ ಸಂಬಂಧ ಇರಲ್ಲ. ಅವಳೇ ಕಾಲ್ ಮಾಡಲಿ, ಅವನೇ ಕಾಲ್ ಮಾಡಲಿ, ಪ್ರತಿ ಸತಿ ಜಗಳ ಆಡಿದಾಗ ಅವರೇ ಸರಿ ಮಾಡಲಿ, ಅವ್ನಿಗೇನು ಅರ್ಥ ಆಗಲ್ವಾ, ನಾನು ಮಾಡಲ್ವಾ ಅಂತನ್ನೋ ಬದಲು ನೀವು ಸೋತು ಗೆಲ್ಲೋದ್ರಲ್ಲಿ ಆ ಸಂಬಂಧಕ್ಕಿರೋ ಮಜಾನೇ ಬೇರೆ ಅಲ್ವಾ? ಹಾಗಾಗಿ ಪ್ರತಿಯೊಂದು ಸಂಬಂಧವನ್ನು ನಾವು ಚೆರಿಷ್ ಮಾಡೋಣ, ಪ್ರತಿಯೊಂದು ವ್ಯಕ್ತಿಯನ್ನು ಚೆರಿಷ್ ಮಾಡೋಣ, ಪ್ರತಿಯೊಂದು ವ್ಯಕ್ತಿತ್ವವನ್ನು ಚೇಂಜ್ ಚೆರಿಷ್ ಮಾಡೋಣ. ಯಾಕಂತ ಹೇಳಿದ್ರೆ ಪ್ರಕೃತಿನೇ ನಮ್ಮನ್ನ ಹೀಗೆ ಹುಟ್ಟಿಸಿದೆ ಅಲ್ವಾ? ಒಂದೊಂದು ಮರ ಬೇರೆ ಬೇರೆ ಥರ ಇದೆ, ಒಂದೊಂದು ಪ್ರಾಣಿ ಬೇರೆ ಬೇರೆ ಥರ ಇದೆ, ಒಂದೊಂದು ಪಕ್ಷಿ ಬೇರೆ ಬೇರೆ ಥರ ಇದೆ. ಎಲ್ಲವೂ ವಿಭಿನ್ನ ಅಂತಂದ್ಮೇಲೆ ನಮ್ಮ ಪರ್ಸನಾಲಿಟಿ ಕೂಡ ಬೇರೆ ಬೇರೆ ಆಗಿರುತ್ತೆ. ಎಲ್ಲವನ್ನು ಸವಿಸ್ತಾ ಹೋಗೋಣ. ಇಲ್ಲಿ ನಮಗೆ ಇರೋದೇ ತುಂಬಾ ಕಮ್ಮಿ ಸಮಯ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.